ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿ ಈಗ ಬರ್ತಕ್ಕಂತಹ 2024ನೆಯ ವೃಷಭ ರಾಶಿಯ ವರ್ಷ ಭವಿಷ್ಯ. ಯಾಕಂದರೆ ಕಳೆದ ಬಾರಿ ನಾವು ಮೇಷರಾಶಿ ಬಗ್ಗೆ ತಿಳ್ಕೊಂಡು ದ್ವಾದಶ 12 ರಾಶಿಯಲ್ಲಿ, ಹಾಗೆಯೇ ವಿಶೇಷವಾಗಿರ್ತಕ್ಕಂಥದ್ದು ವೃಷಭ ರಾಶಿ, ವೃಷಭ ಲಗ್ನ. ಯಾಕಂದರೆ ಈ ವರ್ಷದಲ್ಲಿ ಸಾಕಷ್ಟು ಒತ್ತಡದ ಜೀವನ ನಿಮ್ದಾಗುತ್ತೆ. ಯಾಕಂತ ಹೇಳಿದ್ರೆ ಒತ್ತಡ ಜೀವನ ಅಂತ ಹೇಳಿದ್ರೆ ಸಾಕಷ್ಟು ಒಂದು ಆರ್ಥಿಕದಲ್ಲಾಗಿರಲಿ, ಹಣಕಾಸಿನ ವಿಷಯದಲ್ಲಾಗಿರಲಿ, ಆರೋಗ್ಯದಲ್ಲಾಗಿರಲಿ, ಪ್ರತಿಯೊಂದು ವಿಧದಲ್ಲೂ ಕೂಡ ಬಹಳ ಒತ್ತಡದ ಜೀವನ ನಿಮ್ದಾಗುವಂಥದ್ದು. ಯಾಕಂತ ಹೇಳಿದ್ರೆ ಈ ವರ್ಷದಲ್ಲಿ ಸಾಕಷ್ಟು ತಾಳ್ಮೆ, ಸಹನೆ ಬಹಳಷ್ಟು ಕೂಡ ಬೇಕಾಗಿರುವಂಥದ್ದು. ಯಾಕಂದರೆ ಈ ಮುಖ್ಯವಾಗಿ ನಿಮ್ಮಲ್ಲಿ ಬರ್ತಕ್ಕಂಥದ್ದು ಸ್ವಲ್ಪ ಗ್ರಹಗತಿಗಳಿಂದ ಬಾಧೆಗಳು, ಮತ್ತು ರಾಹುವಿನಿಂದ, ಮತ್ತು ಕೇತುವಿನಿಂದ, ಹಾಗೆ ಶನಿಯಿಂದ ಬಹಳಷ್ಟು ವಕ್ರವಾದ ಬಾಧೆಗಳಿಂದ ಇರೋದ್ರಿಂದ ಬಹಳ ತಾಳ್ಮೆ, ಸಹನೆಗಳನ್ನು ಇಟ್ಕೊಂಡು ಬಹಳಷ್ಟು ಮುಂದುವರಿತಕ್ಕಂಥದ್ದು ಬಹಳ ಪ್ರಬಲವಾಗಿರತಕ್ಕಂಥ ಯೋಗ ನಿಮ್ಮದಾಗಿದೆ. ಹಾಗೆಯೇ ನೋಡಿ, ಪ್ರಮುಖವಾಗಿ ಯಾಕಂದರೆ ಈ ನಿಮಗೆ ಬರ್ತಕ್ಕಂತಹ ಗುರುವಿನ ಸೇವೆ, ಯಾಕಂದರೆ ಶನಿ ಮಹಾದೇವನ ಸೇವೆಯೂ ಕೂಡ ಸಾಕಷ್ಟು ಕೂಡ ಇವೆರಡರ ನಡುವೆ ಇರತಕ್ಕಂತಹ ಸಂಪೂರ್ಣವಾಗಿರ್ತಕ್ಕಂಥ ಯೋಗ ನಿಮ್ಮದ ಕೈಕಾರ್ಯಗಳು ಅಂತಕ್ಕಂಥದ್ದು ಯೋಗ ನಿಮ್ಮದಾಗಿದೆ. ಯಾಕಂದರೆ ಶನಿ ಮತ್ತು ಗುರು ಬಹಳ ಪ್ರಬಲಿತವಾಗಿರ್ತಕ್ಕಂಥ ಯೋಗವಾಗಿರೋದ್ರಿಂದ ಬಹಳಷ್ಟು ಕೂಡ ಬಹಳ ಎಚ್ಚರವಾಗಿರ್ತಕ್ಕಂಥದ್ದು ಯೋಗ ನಿಮ್ಮದಾಗುವಂಥದ್ದು. ಯಾಕಂದರೆ ಜ್ಞಾನ, ಬಲ, ಯೋಗ, ವಾಹನ, ಹಾಗೆ ದಿಢೀರ್ನೆ ಆಗ್ತಕ್ಕಂತಹ ಶ್ರೀಮಂತಿಕೆ ನಿಮ್ಮದಾಗುವಂಥ ಯೋಗಗಳು ನಿಮ್ಮದಾಗಿದೆ. ಯಾಕಂದರೆ ಹೇಳಿದ್ರೆ ಪ್ರಮುಖವಾಗಿ ದಿಢೀರ್ನೆ ಶ್ರೀಮಂತಿ ಆಗ್ತಕ್ಕಂಥದ್ದು, ದಿಢೀರ್ನೆ ಎಲ್ಲವೂ ನಿಮಗೆ ಸಿಗುವಂಥದ್ದು. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ಎಷ್ಟೋ ವರ್ಷಗಳಿಂದ ಇಡ್ತಕ್ಕಂತಹ ಹಣಕಾಸು ದಿಢೀರ್ನೆ ಬರ್ತಕ್ಕಂಥದ್ದು, ಹಾಗೆ ಜಮೀನು ಮಾರಿದಂತಹ ಹಣಕಾಸು ನಿಮಗೆ ಬರ್ತಕ್ಕಂಥದ್ದು, ಭೂಮಿ ವಿಷಯದಿಂದ ಬರ್ತಕ್ಕಂಥದ್ದು, ಹಿರಿಯರು ಮಾಡಿದಂಥ ಬರ್ತಕ್ಕಂಥದ್ದು, ಹಾಗೆ ವಿದೇಶದ ಹಣ ನಿಮಗೆ ಬರ್ತಕ್ಕಂಥದ್ದು. ಈ ಥರ ಬಹಳಷ್ಟು ನೀವು ಕಷ್ಟಪಟ್ಟಂತಹ ಅಧಿಕಾರದಲ್ಲಾಗಿರ್ಬೋದು, ಕೆಲಸ ಕಾರ್ಯದಲ್ಲಾಗಿರ್ಬೋದು, ಹೂಡಿಕೆ ಇಟ್ಟಂತ ಆಗಿರ್ಬೋದು, ಮತ್ತು ಮಾತಾಪಿತೃ ಮಾಡಿದಂಥ ಹಿರಿಯರದಿಂದ ಧನದಿಂದ ಬರ್ತಕ್ಕಂಥ ಯೋಗದಿಂದ ಆಗಿರ್ಬೋದು, ಸಾಕಷ್ಟು ಸಮೃದ್ಧಿತನದಿಂದ ದಿಢೀರ್ನೆ ಶ್ರೀಮಂತಿಕೆ ಆಗ್ತಕ್ಕಂಥ ಯೋಗ ಈ ವರ್ಷವಾಗಿದೆ. ಯಾಕಂತ ಹೇಳಿದ್ರೆ 24ರಿಂದ 2000 ಇಸ್ವಿಯ 24ರಿಂದ ವೃಷಭ ರಾಶಿಗೆ ಬಹಳ ಅದೃಷ್ಟದಾಗತಕ್ಕಂಥ ಯೋಗ ಬಲ ಅಂತಕ್ಕಂಥದ್ದು ನಿಮ್ಮದಾಗುವಂಥದ್ದಿದೆ. ಹಾಗೆ ನೋಡಿ, ಈ ವರ್ಷದಲ್ಲಿ ಗುರು 12ನೇ ಸ್ಥಾನವಾಗಿದ್ದಾನೆ. ಯಾಕಂದರೆ 12ನೇ ಸ್ಥಾನದಲ್ಲಿರುವಂತಕ್ಕಂಥದ್ದು ಅಂತ ಹೇಳಿದ್ರೆ ವ್ಯಯಕಾರಕ.
ಸ್ವಲ್ಪ ಬಹಳಷ್ಟು ಕೂಡ ಏನಾಗ್ತಾನೆ, ಸ್ವಲ್ಪ ಆಗಾಗ ಹಣಕಾಸಿನ ನಷ್ಟ ಭಯ, ಸಾಲದ ಬಾಧೆ, ಶತ್ರುಗಳ ಭಯ, ಕೌಟುಂಬಿಕ ಜೀವನದಲ್ಲಿ ಬಹಳಷ್ಟು ತೊಂದರೆಗಳನ್ನು ಕಾಣ್ತಕ್ಕಂಥದ್ದು, ಅಶಾಂತಿಗಳು ಕಾಣ್ತಕ್ಕಂಥದ್ದು, ಮತ್ತು ರಕ್ತ ಸಂಬಂಧ ಕಾಯಿಲೆಗಳನ್ನು ಕಾಡುವಂಥದ್ದು. ಈ BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಮತ್ತು ಕೆಲವೊಂದು ರಕ್ತ ಸಂಬಂಧಪಟ್ಟಂತಹ ತೊಂದರೆಗಳು ಜಾಸ್ತಿ ಆಗ್ತಕ್ಕಂಥ ಚಾನ್ಸಸ್ ಇದೆ. ಮತ್ತು ಕಂಡು ಬರ್ತಕ್ಕಂಥದ್ದು ಪಿತ್ತದೋಷ, ಹಾಗೆ ಮಾನಸಿಕ ಚಿಂತೆ, ಈ ಥರ ಎಲ್ಲವೂ ಕೂಡ ಬಹಳಷ್ಟು ಕಂಡು ಬರ್ತಕ್ಕಂಥದ್ದಾಗುತ್ತೆ. ಹಾಗೆಯೇ ನೋಡಿ ಶನಿ ದೇವನು ಕೂಡ, ಯಾಕಂದರೆ ಶನಿ ಮಹಾತ್ಮನು ಪರಿಪೂರ್ಣವಾಗಿ 10ನೇ ಸ್ಥಾನದಲ್ಲಿ ಇರೋದ್ರಿಂದ ವೃಷಭ ರಾಶಿದವರಿಗೆ ಸ್ವಲ್ಪ ಧನಹಾನಿನೂ ಆಗುವಂಥದ್ದು ಅಧಿಕವಾಗಿದೆ. ಮತ್ತು ಸ್ವಲ್ಪ ಕೈ ಕಾರ್ಯಗಳಲ್ಲಿ ಏನೇ ನೀವು ಕೆಲಸ ಕಾರ್ಯಗಳಲ್ಲಿ ಮಾಡತಕ್ಕಂಥದ್ದು ಅಧಿಕವಾದ ತೊಂದರೆಗಳೇ ಹೆಚ್ಚಾಗ್ತಕ್ಕಂಥದ್ದು. ಹಾಗೆ ಸ್ವಲ್ಪ ವೈಫಲ್ಯವಾಗಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ನಷ್ಟ ಭಯ, ಮತ್ತು ಸಂಬಂಧದಲ್ಲಿರ್ತಕ್ಕಂತಹ ಕೆಲವೊಂದು ತೊಂದರೆಗಳನ್ನು ಕಾಣ್ತಕ್ಕಂಥದ್ದು, ಮತ್ತು ಸ್ತ್ರೀ ಸಂಬಂಧ ಯಾರೆಲ್ಲ ಇಟ್ಕೊಂಡಿರ್ತಾರೆ ನೋಡಿ ಅವ್ರಿಗೆಲ್ಲವೂ ಕೂಡ ಅತಿಯಾದ ತೊಂದರೆಗಳನ್ನು ಕಾಣತಕ್ಕಂಥದ್ದಿರುತ್ತೆ. ಹಾಗೆ ಮಾನಸಿಕವಾದ ಚಿಂತೆ, ಯಾಕಂದರೆ 10ನೇ ಸ್ಥಾನದಲ್ಲಿ ಶನಿ ಇರೋದ್ರಿಂದ ಸಾಕಷ್ಟು ವೃಷಭ ರಾಶಿದವರಿಗೆ ಅತಿಯಾದ ತೊಂದರೆಗಳೇ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ನೋಡಿ ರಾಹು ಕೇತು ಈ ವರ್ಷ ಪ್ರಬಲವಾಗಿರ್ತಕ್ಕಂಥದ್ದು ಮೀನ ರಾಶಿಯಿಂದ ಕನ್ಯಾ ರಾಶಿಗಳಲ್ಲಿ ಪ್ರವೇಶಿಸೋದ್ರಿಂದ, ಹಾಗೆ ರಾಹು ಕೇತುಗಳು ಕ್ರಮವಾಗಿ 11 ಮತ್ತು 5ನೇ ಸ್ಥಾನಗಳಲ್ಲಿ ಸಂಚರಿಸುವುದರಿಂದ ಅತಿಯಾದ ಸ್ವಲ್ಪ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ತೊಂದರೆ, ಹಾಗೆ ನಿತ್ಯವಾಗಿ ಆಗ್ತಕ್ಕಂತಹ ಅಸಮಾಧಾನ, ಭಿನ್ನಾಭಿಪ್ರಾಯ, ಈ ಥರ ಅತಿಯಾದ ತೊಂದರೆಗಳೇ ಜಾಸ್ತಿ ಆಗ್ತಕ್ಕಂಥದ್ದಿದೆ. ಹಾಗೆ ನೋಡಿ ವಿಶೇಷವಾಗಿ ರಾಹು ನೀಚ ಸ್ಥಾನದಲ್ಲಿದ್ದಾಗ ಕೆಲವೊಂದು ಆರೋಗ್ಯದಲ್ಲಿ, ವ್ಯಾವಹಾರಿಕದಲ್ಲಿ, ಹಣಕಾಸಿನಲ್ಲಿ ಸಾಕಷ್ಟು ತೊಂದರೆಗಳನ್ನೇ ಕಾಣ್ತಕ್ಕಂಥದ್ದಾಗುವಂಥದ್ದು. ಹಾಗೆ ನಿತ್ಯವೂ ಕೂಡ ಅವರಲ್ಲಿ ಆಗುವಂಥ ತೊಂದರೆಗಳೇ ಬಹಳಷ್ಟು ಅಧಿಕವಾದ ರೀತಿಯಿಂದ ಬಾಧೆಗಳನ್ನು, ಪರಿಣಾಮಗಳನ್ನು ಬೀರೋದ್ರಿಂದ ಈ ವರ್ಷದಲ್ಲಿ ಬಹಳಷ್ಟು ಕೂಡ ಎಚ್ಚರಿಕೆಯಿಂದ ವಾಹನದಲ್ಲಿ ಬಹಳ ಎಚ್ಚರಿಕೆ ಇರ್ಬೋದು. 2 ವೀಲರ್ ಆಗಿರ್ಬೋದು, 4 ವೀಲರ್ ಆಗಿರ್ಬೋದು, ಆರ್ಥಿಕ ಹಣಕಾಸು ಕೊಡ್ತಕ್ಕಂಥದ್ದು, ತಗೊಳ್ತಕ್ಕಂಥದ್ದು, ಜಾಮೀನತಿ, ಶೂರಿಟಿ, ಈ ಥರ ಎಲ್ಲ ಯಾವುದೇ ರೀತಿಯಲ್ಲೂ ಕೂಡ ಆಗ್ಲಿಕ್ಕೆ ಹೋಗಬಾರ್ದು. ಮತ್ತು ವಾಹನದಲ್ಲೆಲ್ಲ ಬಹಳ ಎಚ್ಚರಿಕೆಯಿಂದ ನಿಗಾವಹಿಸಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಆಗಬೇಕಾಗುತ್ತೆ. ಆ ಕಾರಣದಿಂದ ಸಾಕಷ್ಟು ನೀವು ಈ ವರ್ಷದಲ್ಲಿ ಏನೇ ಒಂದು ಕೆಲಸ ಕಾರ್ಯ ಮಾಡಿದ್ರೂ ಕೂಡ ಸ್ವಲ್ಪ ತಾಳ್ಮೆ, ಸಹನೆ, ಆಲೋಚನೆಗಳಿಂದ ಮಾಡೋದ್ರಿಂದ ಬಹಳಷ್ಟು ನಿಮಗಿರ್ತಕ್ಕಂತಹ ಯೋಗ, ಹಣೆಬರ, ಅದೃಷ್ಟ ಅಂತಕ್ಕಂಥದ್ದು ಬಹಳಷ್ಟು ಬದಲಾವಣೆಗಳು ಕಾಣತಕ್ಕಂಥದ್ದು ಯೋಗಶೀಲ ಇದೆ. ಹಾಗೆ ನೋಡಿ ನಿಮಗೆ ಅದೃಷ್ಟವಾಗಿರತಕ್ಕಂಥದ್ದು ಈ ವರ್ಷದಲ್ಲಿ 2024 ಇಸ್ವಿ ಇರತಕ್ಕಂಥದ್ದು ವೃಷಭ ರಾಶಿಯವರಿಗೆ ಅದೃಷ್ಟದಾಯಕವಾಗಿ ಬರತಕ್ಕಂಥ ಯೋಗ ಏನಂತ ಹೇಳಿದ್ರೆ ಅವರಿಗೆ ವರ್ಣ ಆಗಿರ್ಬೋದು, ಮತ್ತು ಸಂಖ್ಯೆ ಆಗಿರ್ಬೋದು, ಮತ್ತು ಪ್ರಬಲವಾಗಿ ದಿನಗಳಾಗಿರ್ಬೋದು, ಈ ಥರ ಯೋಗಗಳು ಇರ್ತಕ್ಕಂಥ ರೀತಿಯಲ್ಲಿ ಯಾವುದಂತ ಹೇಳಿದ್ರೆ ಪ್ರಮುಖವಾಗಿ ಅದೃಷ್ಟವಾಗಿರ್ತಕ್ಕಂಥದ್ದು ಶುಭರತ್ನಗಳು ಅಂತ ಹೇಳಿದ್ರೆ ಬಿಳಿ ಮತ್ತು ನೀಲಿ.
ಇದು ಬಹಳಷ್ಟು ಕೂಡ ಇವರಿಗೆ ರತ್ನವರ್ಣಗಳನ್ನು ಧರಿಸ್ಕೊಳ್ತಕ್ಕಂಥದ್ದು ಯೋಗದಲ್ಲಿ ಇರತಕ್ಕಂಥದ್ದಾಗಿದೆ. ಹಾಗೆ ಬಣ್ಣನೂ ಕೂಡ ವಿಶೇಷವಾಗಿ ಬಿಳಿ ಮತ್ತು ನೀಲಿ ಆಗಿ ಬರ್ತದೆ. ಯಾಕಂದರೆ ನೀವು ಯಾವುದೇ ವಸ್ತ್ರಗಳನ್ನು ಹಾಕುವಂಥ ಸಂದರ್ಭದಲ್ಲಿ ಬಿಳಿ ಮತ್ತು ನೀಲಿ ಬಣ್ಣಕ್ಕೆ ಬಟ್ಟೆಗಳನ್ನು ಧರಿಸೋದ್ರಿಂದ ನಿಮಗೆ ಆಗುವಂಥ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಅದೃಷ್ಟ ಬದಲಾವಣೆಗಳಾಗುವಂಥದ್ದಿರುತ್ತೆ. ಹಾಗೆ ನೀವು ಮನೆ ಕಟ್ಟಡಗಳನ್ನು ಕಟ್ಟಿದ್ರೆ ವಿಶೇಷವಾಗಿ ಬಿಳಿ ಮತ್ತು ನೀಲಿ ಬಣ್ಣಕ್ಕೆ ಪೇಂಟ್ಗಳನ್ನು ಮಾಡಿಸುವಂಥದ್ದು ಸಾಕಷ್ಟು ನಿಮಗೆ ಅದೃಷ್ಟದಾಯಕವಾಗಿ ಚೇಂಜಸ್ ಆಗುವಂಥದ್ದಿರುತ್ತೆ. ಹಾಗೆ ಅದೃಷ್ಟವಾದ ದಿನಗಳು, ಯಾಕಂದರೆ ಪ್ರಮುಖವಾಗಿ ನೋಡಿ, ನೀವು ಯಾವುದೇ ವ್ಯವಹಾರ, ಕೆಲಸ ಕಾರ್ಯಗಳನ್ನು ಮಾಡುವುದರಿಂದ ಸಾಕಷ್ಟು ಬರ್ತಕ್ಕಂಥದ್ದು ಶುಕ್ರವಾರ ಮತ್ತು ಶನಿವಾರ. ಈ ಪ್ರಮುಖವಾಗಿ ಇರತಕ್ಕಂಥದ್ದು ನೀವು ದಿನಗಳಲ್ಲಿ ಶುಕ್ರವಾರ ದಿನಗಳಲ್ಲಿ ನೀವು ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಸಾಕಷ್ಟು ನಿಮಗೆ ಏಳಿಗೆ, ಹಣಕಾಸಿನಲ್ಲಿ ಲಾಭ ಮತ್ತು ವ್ಯವಹಾರಿಕದಲ್ಲಿ ಲಾಭ, ಮನೆತನದಲ್ಲಿ ಶಾಂತಿ ನೆಮ್ಮದಿ ಸಿಗುವಂಥದ್ದು ಮತ್ತು ಆರೋಗ್ಯದಲ್ಲಿ ಕೂಡ ವೃದ್ಧಿ ಆಗ್ತಕ್ಕಂಥದ್ದು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದಿದೆ. ಯಾಕಂದರೆ ಶುಕ್ರವಾರ ದಿವಸ ಮಾಡೋದ್ರಿಂದ ಪ್ರಬಲವಾಗಿ ಬಹಳಷ್ಟು ಬೆಳವಣಿಗೆ ಆಗುವಂಥದ್ದಿರುತ್ತೆ. ಹಾಗೆ ನೋಡಿ, ಗುಣ ಇವ್ರದ್ದು ಏನಂದರೆ ದಯಾಮಯಿ ಆಗಿರ್ತಾರೆ. ಯಾಕಂದರೆ ಏನೇ ಕಷ್ಟ ಬರಲಿ, ಏನೇ ಕಾರ್ಪಣ್ಯ ಬರಲಿ, ಏನೇ ದುಃಖ ಬರಲಿ, ಏನೇ ಬಂದರೂ ಕೂಡ ಬಹಳಷ್ಟು ಮನಸ್ಸಿನಲ್ಲೇ ದಯಾದಾಕ್ಷಿಣ್ಯ ಇಲ್ಲದೆ ಯಾವುದೇ ರೀತಿಯಲ್ಲೂ ಕೂಡ ಬಹಳ ಮನನೊಂದುಕೊಳ್ತಕ್ಕಂಥದ್ದು. ಹಾಗೆ ಯಾರೇ ಬಂದ್ರೂ ಕೂಡ ಏನೇ ಬಂದ್ರೂ ಕೂಡ ಫೇಸ್ ಮಾಡ್ತಕ್ಕಂಥದ್ದು, ಮತ್ತು ಯಾರೇ ಏನೇ ಸಹಾಯಕ್ಕೆ ಕೇಳಿದ್ರೂ ಕೂಡ ಸಾಕಷ್ಟು ಮುಂದುವರಿತಕ್ಕಂಥದ್ದು, ಈ ಥರ ಎಲ್ಲವೂ ಕೂಡ ಸಾಕಷ್ಟು ವೃದ್ಧಿದಾಯಕವಾಗಿ ಆಗುವಂಥದ್ದು ಇವರ ಯೋಗಗಳನ್ನು ಆಗಿರುತ್ತೆ. ಹಾಗೆಯೇ ಇವರ ಅದೃಷ್ಟ ಸಂಖ್ಯೆ ಅಂತ ಹೇಳಿದ್ರೆ ಪ್ರಬಲವಾಗಿರ್ತಕ್ಕಂಥದ್ದು ಯೋಗದಲ್ಲಿ ಇವರಿಗೆ ಸಂಖ್ಯೆ ಅಂತಕ್ಕಂಥದ್ದು ವಿಶೇಷವಾಗಿ 6 8. ಯಾಕಂದರೆ ಈ ನಂಬರ್ನಲ್ಲಿ ತಗೊಳ್ತಕ್ಕಂಥದ್ದು. ಯಾಕಂದರೆ 6 8 ಅಂತಕ್ಕಂಥದ್ದು ನೋಡಿ, ವಾಹನದ ನಂಬರ್ ಆಗಿರ್ಬೋದು, ಇಲ್ಲ ಅವರ ಮೊಬೈಲ್ ನಂಬರ್ ಆಗಿರ್ಬೋದು, ವಿಶೇಷವಾಗಿರ್ತಕ್ಕಂಥದ್ದು ಈ 6 8 ಅಂತಕ್ಕಂಥ ನಂಬರ್ನಲ್ಲಿ ತುಂಬ ಈ ವರ್ಷ ಬಳಸೋದ್ರಿಂದ ಸ್ವಲ್ಪ ಅವರಿಗೆ ಇರ್ತಕ್ಕಂಥ ಅದೃಷ್ಟ, ಹಣಕಾಸು, ವ್ಯವಹಾರಗಳು, ವಹಿವಾಟುಗಳನ್ನು ವ್ಯವಸ್ಥಿತವಾಗಿ ಬದಲಾವಣೆಗಳನ್ನು ಕಾಣತಕ್ಕಂಥದ್ದಾಗುತ್ತೆ. ಅದಾದ ನಂತರ ಪ್ರಮುಖವಾಗಿ ಯಾಕಂದರೆ ನೋಡಿ, ಇದಕ್ಕೆ ಸರಳ ವಿಧಾನ ಪರಿಹಾರಗಳನ್ನು ತಿಳಿಸ್ಕೊಡ್ತೇನೆ. ಯಾಕಂದರೆ ವೃಷಭ ರಾಶಿಯವರಿಗೆ ಈ ವರ್ಷದಲ್ಲಿ ಅಷ್ಟೊಂದು ಹೇಳ್ಕೊಳ್ಳುವಂತಕ್ಕಂಥದ್ದೇನಿಲ್ಲ, ಸ್ವಲ್ಪ ಅಷ್ಟೇ ದಾರಿದ್ರ್ಯ, ಅಷ್ಟೇ ಕಾಡಾಟ, ಅಷ್ಟೇ ತೊಂದರೆಗಳೇ ಅತಿಯಾಗಿರ್ತಕ್ಕಂಥದ್ದಿದೆ. ಯಾಕಂದರೆ ವ್ಯವಹಾರಿಕದಲ್ಲಿ ತೊಂದರೆಗಳಿದೆ, ಹಣಕಾಸಿನ ತೊಂದರೆಗಳಿದೆ, ಮತ್ತು ಆರೋಗ್ಯದಲ್ಲೂ ತೊಂದರೆಗಳಿದೆ. ಬಹಳ ಎಚ್ಚರವನ್ನು ವಹಿಸಬೇಕು, ಬಹಳ ತಾಳ್ಮೆ ಸಹನೆಯನ್ನು ತೆಗೆದುಕೊಂಡು ಕೆಲಸ ಕಾರ್ಯಗಳನ್ನು ಮಾಡೋದು ಬಹಳಷ್ಟು ಉತ್ತಮ ಆಯಿತಾ. ಆ ಕಾರಣದಿಂದ ನೀವು ವಿಶೇಷವಾಗಿ ನಿಮಗೆ ಸುಲಭ ಸರಳ ಪರಿಹಾರಗಳನ್ನು ತಿಳಿಸ್ಕೊಡ್ತೇನೆ. ಯಾಕಂದರೆ ನಿಮ್ಮ ಮನೆಯಲ್ಲಿ ನೀವೇ ಮಾಡ್ಕೊಳ್ಬಹುದು. ಯಾವ ಥರ ಅಂತ ಹೇಳಿದ್ರೆ, ವಿಭಿನ್ನವಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಪರಿಹಾರ ಏನಂತ ಹೇಳಿದ್ರೆ, ವಿಶೇಷವಾಗಿ ಆಂಜನೇಯ ಸ್ವಾಮಿಯನ್ನ ಫೋಟೋವನ್ನು ಮನೆಯಲ್ಲಿ ಇಟ್ಟು ಅದಕ್ಕೆ ವಿಶೇಷವಾಗಿರ್ತಕ್ಕಂಥದ್ದು ಎಳ್ಳೆಣ್ಣೆ ದೀಪವನ್ನು ಹಚ್ಚುವಂಥದ್ದು ಪ್ರತಿನಿತ್ಯ ಶನಿವಾರ. ಹಾಗೆ ವಿಶೇಷವಾಗಿ 11 ವೀಳ್ಯದೆಲೆಯನ್ನು ವಿಶೇಷವಾಗಿ ಜೈ ಶ್ರೀರಾಮ್ ಅಂತ ಹೇಳಿ ಆ ವೀಳ್ಯದೆಲೆಯಲ್ಲಿ ಬರೆಯುವುದರಿಂದ, ಬರೆದು ಇಟ್ಟು ಪೂಜೆ ಮಾಡುವುದರಿಂದ ನಿಮಗಿರ್ತಕ್ಕಂತಹ ದಾರಿದ್ರ್ಯತನ, ಸಂಕಷ್ಟಗಳು, ದಾರಿದ್ರ್ಯಗಳು ಮತ್ತು ಗ್ರಹಗತಿಯಿಂದ ಆಗ್ತಕ್ಕಂಥ ತೊಂದರೆಗಳು, ಯಾವುದೇ ದೋಷಗಳಿರ್ತಕ್ಕಂಥದ್ದಾಗಿರ್ಬೋದು, ನಿವಾರಣೆಗಳಂತಕ್ಕಂಥದ್ದಾಗುತ್ತೆ. ಆದ ಕಾರಣದಿಂದ ನೀವು ಈ ಒಂದು ಸಣ್ಣ ಸರಳ ಪರಿಹಾರಗಳನ್ನು ಮಾಡಿಕೊಂಡು ಬರೋದ್ರಿಂದ ಪ್ರತಿನಿತ್ಯ ಶನಿವಾರದಿಂದ ದಿವಸದಂದು ನಿಮಗಿರ್ತಕ್ಕಂಥ ಗ್ರಹ ಬಾಧೆಗಳಾಗಿರಲಿ, ಆರ್ಥಿಕದಲ್ಲಿ ತೊಂದರೆಗಳಾಗಿರಲಿ, ಅನಾರೋಗ್ಯ ಬಾಧೆಗಳಾಗಿರಲಿ, ವ್ಯಾವಹಾರಿಕದಲ್ಲಿ ನಷ್ಟ ಭಯ ಆಗಿರಲಿ, ಮತ್ತು ಯಾವುದೇ ಥರದ ತೊಂದರೆಗಳೇನೇ ಇದ್ರೂ ಕೂಡ ಪರಿಹಾರ ಸರಳ ರೀತಿಯಲ್ಲಿ ಆಗಿ ಹೋಗುತ್ತೆ. ಆಂಜನೇಯನ ಮೊರೆ ಹೋಗೋದ್ರಿಂದ, ನಾನು ಹೇಳಿದಂಥ ಪರಿಹಾರಗಳನ್ನು ಮಾಡೋದ್ರಿಂದ ಸಾಕಷ್ಟು ದರಿದ್ರತನ, ಕಾಡಾಟಗಳೆಲ್ಲವೂ ಕೂಡ ನಿವಾರಣೆ ಆಗಿ ಹೋಗುತ್ತೆ. ಆದ ಕಾರಣಕ್ಕೋಸ್ಕರ ಈ ಒಂದು ಸಣ್ಣ ಸರಳ ಪರಿಹಾರವನ್ನು ಮಾಡಿಕೊಂಡು ಬನ್ನಿ. ಹಾಗೆ ನೋಡಿ, ನಿಮಗೆ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ವಿಶೇಷವಾಗಿರ್ತಕ್ಕಂಥ ನಮ್ಮ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ತಾಂತ್ರಿಕ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಹಾಗೆ ಈ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲಾಸ್ಟಲ್ಲಿ ಯಾರು ಆಂಜನೇಯನ ಭಕ್ತರಾಗಿರ್ತಾರೋ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.